ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. Pooja Adugemane ಗೆ ಎಲ್ಲರಿಗೂ ಸ್ವಾಗತ. ಇನ್ನೇನು ನೋಡ್ರಿ, ಇನ್ನೊಂದು ಎರಡು ಮೂರು ದಿನದಾಗ ಅಂದ್ರೆ ನವರಾತ್ರಿ ಚಾಲು ಆಕೈತೆ ನೋಡ್ರಿ. ಈಗ ನಾನು ತೋರ್ಸಾಕತ್ತಿರೋದು ಹಳೆ ರೆಸಿಪಿ ನೋಡ್ರಿ. ಹಳೆ ಕಾಲದಾಗ ಜಾಸ್ತಿ ಮಾಡ್ತಿದ್ರು. ಈ ರೆಸಿಪಿಯನ್ನು ನಾನು ನವರಾತ್ರಿಗಂತ ಮಾಡಾಕತ್ತೇನೆ ನೋಡ್ರಿ ಈಗ. ಹಾಗಾದರೆ ನವರಾತ್ರಿಯ ವಿಶೇಷ ಆಗಿರುವಂತಹ ಸುರುಳಿ ಹೋಳಿಗೆಯನ್ನು ಮಾಡೋದು ಯಾವ ರೀತಿ ಅಂತ ನೋಡ್ಕೊಂಡು ಬರೋಣ ಬರ್ರಿ. ನಾನಿಲ್ಲಿ ಒಂದು ಮೂರು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ತೊಗೊಳತ್ತೀನಿ. ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕಿಬಿಟ್ಟು ಚೆಂದಾಗಿ ಒಂದು ಸಾರಿ ಕಲಸ್ಕೊಳ್ಬೇಕು. ಹೋಳ್ಗೆ ಸಾಫ್ಟ್ ಆಗ್ಬೇಕಂತಂದ್ರೆ ಇಲ್ಲಿ ನೋಡ್ರಿ, ಇದನ್ನು ಮಾತ್ರ ಮಿಸ್ ಮಾಡಬಾರ್ದು. ಎಣ್ಣೆಯನ್ನು ಹಾಕ್ಕೊಳ್ಬೇಕು ನೋಡ್ರಿ. ಕಾಯಿಸಿರ್ತಕ್ಕಂಥ ಎಣ್ಣೆ ಏನಿಲ್ಲ, ನಾರ್ಮಲ್ ಎಣ್ಣೆನೂ ಹಾಕ್ಕೊಳ್ಬಹುದು. ಎಣ್ಣೆನ ಹಾಕಿದ್ಮೇಲೆ ಒಂದು ಹತ್ತು ನಿಮಿಷ ಈ ರೀತಿ ಚೆಂದಾಗಿ ಕಲಸ್ಕೋಬೇಕು ನೋಡ್ರಿ. ಇಲ್ಲಿ ನಾವು ಸ್ವಲ್ಪ ಸ್ವಲ್ಪನ ನೀರು ಹಾಕ್ಕೊಂಬಿಟ್ಟು ಚಪಾತಿ ಅದಕ್ಕೆ ಕಲಸ್ಕೋಬೇಕು. ಒಮ್ಮೆಲೆ ನೀರು ಹಾಕೊಂಡ ಕಲಸ್ಕೋಬಾರ್ದು, ಯಾಕಂತಂದ್ರೆ ಹೋಳಿಗೆ ಚೆನ್ನಾಗಿ ಬರೋದಿಲ್ಲ ಮತ್ತು ಬೇಗನೆ ಕೆಡತ್ವೆ. ಸೊ ನೋಡ್ರಿ, ಇಲ್ಲಿ ನಾ ತೋರ್ಸಾಕತ್ತೇನಲ್ಲ, ಇದೇ ರೀತಿ ಚಂದಾಗೆ ಚಪಾತಿ ಹಿಟ್ಟಿನ ಅದಕ್ಕೆ ನಾದ್ಕೊಂಡೆ ಇಟ್ಕೋಬೇಕು ನೋಡ್ರಿ. ಇದನ್ನು ಒಂದು ಹದಿನೈದು ನಿಮಿಷ ನೆನೆಯೋದಕ್ಕೆ ಬಿಡಬೇಕು. ಇಲ್ಲಿ ನೋಡಿ, ನಾನು ಒಂದು ಎರಡು ಕಪ್ ಆಗುವಷ್ಟು ಸಕ್ಕರೆನ ಈ ಥರ ಮಿಕ್ಸಿ ಜಾರ್ಗೆ ಹಾಕಿ ಪುಡಿ ಮಾಡಿ ತೊಗೊಂಡಿದ್ದೀನಿ. ಒಂದು ಪಾತ್ರೆಗೆ ಒಂದು ಕಪ್ ಆಗುವಷ್ಟು ಒಣ ಕೊಬ್ಬರಿಯನ್ನು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಅದೇ ರೀತಿ ಪುಡಿ ಮಾಡಿ ಇಟ್ಕೊಂಡಿರುವಂತಹ ಎರಡು ಕಪ್ ಸಕ್ಕರೆನೂ ಕೂಡ ಹಾಕಾಕತ್ತೇನೆ ನೋಡ್ರಿ. ಇಲ್ಲೇ ಸಕ್ಕರೆ ಪುಡಿನೂ ಹಾಕಾಕತ್ತೇನಿ. ತುರಿದು ಇಟ್ಕೊಂಡಿರೋ ಕೊಬ್ಬರಿ ಮತ್ತು ಸಕ್ಕರೆ ಎರಡೂ ಚೆಂದಾಗಿ ಮಿಕ್ಸ್ ಆಗ್ಬೇಕು ನೋಡ್ರಿ. ಅಲ್ಲಿ ತನಕ ಇದೇ ರೀತಿ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಮಿಕ್ಸ್ ಮಾಡಿದ ನಂತರ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಹಾಕಿ ಚೆಂದಾಗಿ ಕಲಸ್ಕೋಬೇಕು ನೋಡ್ರಿ. ಸೊ ನೋಡಾಕತ್ತಿರಲ್ಲ, ಹೂರ್ಣ ಅಂತೂ ಪೂರ್ತಿ ರೆಡಿ ಆಗೈತಿ. ಇವಾಗ ಇನ್ನೇನು ಹೋಳ್ಗೆ ಮಾಡೋದಷ್ಟೇ ಬಾಕಿ ಐತೆ ನೋಡ್ರಿ. ನೋಡ್ರಿ, ಇಲ್ಲ ಹಿಟ್ಟನ್ನು ಚೆಂದಾಗೆ ನೆಂದೈತೆ ನೋಡ್ರಿ. ಎಷ್ಟು ನೆಂತೈತಲ್ಲ ಅಷ್ಟು ಹೋಳ್ಗೆ ಸಾಫ್ಟಾಗಿ ಚಲೋ ಬರ್ತಾವೆ ನೋಡ್ರಿ. ಚಪಾತಿ ಉಳ್ಳಿ ಏನು ಮಾಡ್ತೇವಲ್ಲ ಅದೇ ರೀತಿ ಸಣ್ಣ ಸಣ್ಣ ಉಳ್ಳಿಯಾಗಿ ಹರಿದಿಟ್ಕೋಬೇಕು ನೋಡ್ರಿ. ಮೊದಲಿಗೆ ಕೈಯಿಂದ ಚೆಂದಾಗಿ ಸಾಫ್ಟಾಗಿ ಉಳ್ಳಿ ಮಾಡಿ ತೊಗೋಬೇಕು ನೋಡ್ರಿ ಇವನ್ನ ರೌಂಡಾಗಿ. ಒಬ್ಬೊಬ್ಬರ ಇದ್ರೆ ಅದು ಮಾಡಾಕ ಭಾಳ ಈಸಿ ನೋಡ್ರಿ. ಇವ ಏನೂ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ಈ ರೀತಿ ಒಮ್ಮೆ ಮಾಡಿ ಇಟ್ಕೊಂಡ್ಬಿಡ್ಬೇಕು ನೋಡ್ರಿ. ನೋಡ್ರಿ, ಇಲ್ಲಿ ನಾನು ಯಾವ ರೀತಿ ಮಾಡಿ ಇಟ್ಕೊಳತ್ತೇನೆ ಅಂತ ಇದೇ ರೀತಿ ಮಾಡಿ ಒಮ್ಮೆ ಇಟ್ಕೊಂಡ್ಬಿಟ್ರೆ ನೆಕ್ಸ್ಟ್ ಮಾಡಾಕ ಅನುಕೂಲ ಆಕೈತೆ ನೋಡ್ರಿ. ಇಲ್ಲಿ ನೋಡ್ರಿ, ನಾನು ಹಚ್ಚಿ ಲಟ್ಸಾಕ ಅಕ್ಕಿ ಹಿಟ್ಟನ್ನು ತೊಗೊಂಡೇನಿ ನೋಡ್ರಿ. ಅಕ್ಕಿ ಹಿಟ್ಟನ್ನು ಹಚ್ಚಿಬಿಟ್ಟು ಈ ರೀತಿ ಚಪಾತಿ ಯಾವ ರೀತಿ ಲಟ್ಟಿಸ್ತೇವೋ ಅದೇ ರೀತಿ ಲಟ್ಟಿಸ್ಕೊಂಡು ತೊಗೋಬೇಕು ನೋಡ್ರಿ. ನಮ್ಮ ಕಡೆಯಿಂದ ಎಷ್ಟು ತೆಳುವಾಕೈತೋ ಅಷ್ಟು ತೆಳುವಾಗೆ ಲಟ್ಟಿಸ್ಕೊಂಡು ತೊಗೋಬೇಕು ನೋಡ್ರಿ. ಎಲೆ ಏನಾರ ದಪ್ಪ ಆಗಿಬಿಟ್ಟು ಅಂತಂದ್ರೆ ಹೋಳ್ಗೆ ಭಾಳ ಬಿರುಸಾಕಾವ ನೋಡ್ರಿ, ತಿನ್ನಾಕ ಸರಿ ಆಗೋದಿಲ್ಲ. ಈ ರೀತಿ ಎಷ್ಟು ತೆಳು ಆಕತ್ತಲ್ಲ ಅಷ್ಟು ತೆಳು ಲಟ್ಟಿಸ್ಕೊಂಡ್ರೆ ಬಾಯಾಗೂ ರುಚಿ ಇರ್ತಾವೆ ಮತ್ತು ಅದೇ ರೀತಿ ಸಾಫ್ಟೂ ಇರ್ತಾವೆ ನೋಡ್ರಿ. ಇದೇ ರೀತಿನೂ ಎಲ್ಲನೂ ಒಮ್ಮೆ ಮಾಡಿ ಇಟ್ಕೊಳತ್ತೇನೆ ನೋಡ್ರಿ. ಮಾಡಿ ಇಟ್ಕೊಂಡ್ರೆ ಮುಂದೆ ಮಾಡಾಕ ಅನುಕೂಲ ಆಕೈತೆ ಅಂತೇಳಿ. ಮತ್ತೇನು ಮಾಡಬೇಕಪ್ಪ ಅಂತಂದ್ರೆ ಇಲ್ಲಿ ನಾನು ಕಾಯಕ ತವಿ ಇಟ್ಕೊಂಡೆ ನೋಡ್ರಿ. ತವಿಯನ್ನು ಕಾಯಿಸ್ಬಿಟ್ಟು ಉರಿಯನ್ನು ಲೋ ಫ್ಲೇಮ್ನಲ್ಲೇ ಇಟ್ಕೊಂಡು ಈ ರೀತಿ ನಾವು ಲಟ್ಟಿಸಿ ಇಟ್ಕೊಂಡಿರುವಂತಹ ಚಪಾತಿನ ಹಾಕ್ಬೇಕು ನೋಡ್ರಿ.
ಸ್ವಲ್ಪ ಬೇಯ್ತಿದ್ದಂಗೆ ಚಪಾತಿನ ಇನ್ನೊಂದು ಸೈಡ ಬೇಯಿಸ್ಕೊತ ಹೋಗ್ಬೇಕು ನೋಡ್ರಿ. ಚಪಾತಿನ ಬೇಯಿಸ್ತೀವಲ್ಲ, ಆ ರೀತಿ ಜಾಸ್ತಿ ಹೊತ್ತು ಬೇಯಿಸೋದಕ್ಕೆ ಹೋಗಬಾರ್ದು. ಆ ರೀತಿ ಜಾಸ್ತಿ ಹೊತ್ತೇನಾದರೂ ಬೇಯಿಸಿದರೆ ಹೋಳಿಗೆ ಚೆನ್ನಾಗಿ ಬರೋದಿಲ್ಲ, ಹೋಳ್ಗೆ ಮಾಡೋಕ್ಕೆ ಬರೋದಿಲ್ಲನೇ ಅಂತ ಹೇಳ್ಬೋದು. ನಾನು ತೋರ್ಸಕತ್ತೇನೆ ನೋಡ್ರಿ, ಈ ರೀತಿ ಬೇಯಿಸ್ಕೊಂಡು ತಗೋರಿ, ನಿಮಗೆ ಪರ್ಫೆಕ್ಟಾದ ಸುರುಳಿ ಹೋಳಿಗೆ ಮಾಡೋಕೆ ಸಿಗ್ತೈತೆ ನೋಡ್ರಿ ಇಲ್ಲಿ ನನ್ನ ವಿಡಿಯೋದಾಗ. ಕರೆಕ್ಟಾಗಿ ಬೆಂದೈತೆ ನೋಡ್ರಿ. ಇವಾಗ ನಾವು ಆಗಲೇ ಮಾಡಿ ಇಟ್ಕೊಂಡಿರ್ತಕ್ಕಂಥ ಹೂರಣನ ಇದ್ರ ಮೇಲೆ ಈ ರೀತಿ ಹಾಕ್ಬೇಕು ನೋಡ್ರಿ. ನೋಡ್ರಿ ಇಲ್ಲಿ ನಾನು ಯಾವ ರೀತಿ ಹಾಕತ್ತೇನಂತ. ಈ ರೀತಿ ಹಾಕಿದ ನಂತರ ನಾನು ಯಾವ ರೀತಿ ಫೋಲ್ಡ್ ಮಾಡ್ತಾ ಇದ್ದೀನಲ್ಲ ಅದೇ ರೀತಿ ಫೋಲ್ಡ್ ಮಾಡ್ಕೊಳ್ಬೇಕು. ಚಪಾತಿ ಬಿರುಸಾಗಿ ಬೇಯಿಸಿದ್ರೆ ಈ ರೀತಿ ಫೋಲ್ಡ್ ಮಾಡೋಕೆ ಬರೋದಿಲ್ಲ ನೋಡ್ರಿ. ಹೂರ್ಣನ ಹಾಕಿದ ನಂತರ ಈ ರೀತಿ ಎರಡು ಬದಿನೂ ಚಂದಾಗೆ ಬೇಯಿಸ್ಕೊಂಡು ಇಟ್ಕೋಬೇಕು ನೋಡ್ರಿ. ಇಷ್ಟಾದ್ರೆ ಮುಗೀತು ನೋಡ್ರಿ, ಸುರುಳಿ ಹೋಳಿಗೆ ರೆಡಿ ಆಗ್ತಾವ. ಇದೇ ರೀತಿನ ಎಲ್ಲನೂ ಮಾಡ್ಕೊಂಡು ತೊಗೊಳ್ಳೋಣ ಬರ್ರಿ. ಈ ರೀತಿ ಸುರುಳಿ ಹೋಳಿಗೆಗಳನ್ನೆಲ್ಲ ಉತ್ತರ ಕರ್ನಾಟಕದ ಸೈಡ್ ಅಷ್ಟೇ ಸಿಗ್ಬೋದು ನೋಡ್ರಿ ನಿಮ್ಗೆ. ಅದು ಈಗಿನ ಕಾಲದಲ್ಲಿ ಎಲ್ಲ, ಹಳೆ ಕಾಲದಲ್ಲಿ ಜಾಸ್ತಿ ಮಾಡ್ತಿದ್ರು. ಇವಾಗ ಅಲ್ಲಿಗೊಬ್ರು ಇಲ್ಲಿಗೊಬ್ರು ಅಷ್ಟೇ ಮಾಡ್ತಾರೆ ನೋಡ್ರಿ. ಈ ಸುರುಳಿ ಹೋಳಿಗೆಯನ್ನು ನೀವು ಒಂದು ತಿಂಗಳು ಇಟ್ಕೊಂಡು ಆರಾಮಾಗಿ ತಿನ್ಬೋದು ನೋಡ್ರಿ. ಉತ್ತರ ಕರ್ನಾಟಕದ ಸ್ಪೆಷಲ್ ನವರಾತ್ರಿ ಹಬ್ಬದ ವಿಶೇಷವಾದಂತಹ ಸುರುಳಿ ಹೋಳಿಗೆನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಡು ಬಂದ್ರಿ ಅಲ್ವಾ. ಈ ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಅದೇ ರೀತಿ ಹೊಸ ಹೊಸ ವಿಡಿಯೋಗಳನ್ನು ನೀವೇನಾರ ನೋಡಬೇಕಾದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. Thank you.